ಇದರ ಜೊತೆಗೆ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಇದೇ ರೀತಿಯಾದಂಥ ವಾತಾವರಣ ಇದೆ. ಕೈಗೆ ಬಿಸಿ ತುಪ್ಪವಾದಂಥ ಚಿಕ್ಕಬಳ್ಳಾಪುರ ಟಿಕೆಟ್ ಟಿಕೆಟ್ ಆಕಾಂಕ್ಷಿ ರಕ್ಷಾರಾಮಯ್ಯಗೆ ಶಾಸಕರಿಂದ ವಿರೋಧ ವ್ಯಕ್ತವಾಗ್ತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಮೊಯ್ಲಿ ಅಥವಾ ಶಿವಶಂಕರ್ ರೆಡ್ಡಿಗೆ ಟಿಕೆಟ್ ನೀಡುವಂತೆ ಕೆಲ ಶಾಸಕರು ಪಟ್ಟನ್ನ ಹಿಡಿದಿದ್ದಾರೆ. ಹಾಲಿ ಶಾಸಕರಿಂದಲೇ ರಕ್ಷಾರಾಮಯ್ಯಗೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಸಾಕಷ್ಟು ಒಳೊಳಗೇನೆ ರಾಜಕೀಯ ನಡೀತಾ ಇದೆ. ರಕ್ಷಾರಾಮಯ್ಯಗೆ ಟಿಕೆಟ್ ನೀಡಬಾರ್ದು ಅಂತ ಸುಬ್ಬಾರೆಡ್ಡಿ ಮೊನ್ನೆ ತಾನೇ ಒಂದು ಪತ್ರವನ್ನ ಬರೆದಿದ್ರು. ಯೂತ್ ಕಾಂಗ್ರೆಸ್ ಗೆಲ್ಲೋಕೆ ಆಗದವರನ್ನ ಕಳಿಸೋದ್ಯಾಕೆ ಅನ್ನುವಂಥ ಪ್ರಶ್ನೆಯನ್ನ ಈಗ ಸುಬ್ಬಾರೆಡ್ಡಿ ಕೇಳಿಸ್ತಾ ಇದ್ದಾರೆ. ಶಾಸಕರ ಅಭಿಪ್ರಾಯ ಪಡೆದೇ ಟಿಕೆಟ್ ಘೋಷಣೆ ಮಾಡೋದು ಸರಿಯಲ್ಲ ಅನ್ನುವಂಥದ್ದು ಕೂಡ ಈಗ ಸುಬ್ಬಾರೆಡ್ಡಿ ಅವರ ಮಾತು. ಏಕಪಕ್ಷೀಯವಾಗಿ ರಕ್ಷಾರಾಮಯ್ಯ ಆಯ್ಕೆ ಆಗ್ತಾ ಇದೆ ಅಂತ ಕಿಡಿಕಾರ್ತಾ ಇದ್ದಾರೆ. ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ದಾರೆ. C M D C M ಭೇಟಿ ಮಾಡಿರುವಂಥ ಜಿಲ್ಲಾ ನಾಯಕರು. ಇನ್ಫ್ಯಾಕ್ಟ್ ಎಲ್ಲ ಬೆಳವಣಿಗೆಗಳಿಂದ ಈಗ ಚಿಕ್ಕಬಳ್ಳಾಪುರದಲ್ಲೂ ಕೂಡ ದೊಡ್ಡ ತಲೆನೋವಾಗಿದೆ. ಈಗಾಗಲೇ ಟಿಕೆಟ್ ಆಕಾಂಕ್ಷಿ ಯಾರು ಅನ್ನೋದು ನೋಡೋದ್ರೆ ಈಗಾಗಲೇ ವೀರಪ್ಪ ಮೊಯ್ಲಿ ಅವರ ಹೆಸರು ಕೂಡ ಇದೆ. ಇನ್ಫ್ಯಾಕ್ಟ್ ವೀರಪ್ಪ ಮೊಯ್ಲಿಗೆ ಟಿಕೆಟ್ ಕೊಡೋದು ಅನುಮಾನ ವಯಸ್ಸಿನ ಕಾರಣದಿಂದ. ಶಿವಶಂಕರ್ ರೆಡ್ಡಿ ಅವರ ಹೆಸರು ಕೂಡ ಇದೆ, ಹಾಗೆ ರಕ್ಷಾರಾಮಯ್ಯ ಅವರ ಹೆಸರು ಕೂಡ ಇದೆ. ರಕ್ಷಾರಾಮಯ್ಯಗೆ ಅಂತಿಮ ಮುದ್ರೆ ಬೀಳ್ಬೋದು ಅನ್ನುವಂಥ ನಿರೀಕ್ಷೆ ಇದೆ. ರಕ್ಷಾರಾಮಯ್ಯ ಅವರ ಹೆಸರನ್ನ ಈಗಾಗಲೇ ಹೈಕಮಾಂಡ್ ಫೈನಲ್ ಮಾಡಿದೆ ಅನ್ನುವಂಥ ವಿಚಾರಗಳು ಕೂಡ ಕೇಳಿಬರ್ತಾ ಇದೆ. ಇದ್ರ ಜೊತೆ ಜೊತೆಗೆ ಇದ್ರ ಜೊತೆ ಜೊತೆಗೆ ಶಿವಶಂಕರ್ ರೆಡ್ಡಿ ಅವರ ಹೆಸರು ಕೂಡ ಈಗಾಗಲೇ ಮತ್ತೆ ಮುಂಚೂಣಿಗೆ ಬಂದಿದೆ. ಅವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ ಟಿಕೆಟ್ನ. ಹೀಗಾಗಿ ಸುಬ್ಬಾರೆಡ್ಡಿ ಅವರೀಗ ರಕ್ಷಾರಾಮಯ್ಯ ಬೇಡ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಒಂದು ಪತ್ರವನ್ನು ಬರೆದಿದ್ದಾರೆ. ಆದರೆ ಇದು ಒಳಗಿನ ಬಣ ರಾಜಕೀಯದ ಒಂದು ಸಂಕೇತ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈಗ ರಕ್ಷಾರಾಮಯ್ಯ ಅವರಲ್ಲಿ ಕೆಲಸ ಮಾಡಿದ್ದಾರೆ ಕಳೆದ ಕೆಲ ದಿನಗಳಿಂದ. ಇನ್ಫ್ಯಾಕ್ಟ್ ಕಳೆದ ಆರು ತಿಂಗಳಿಂದ ಅವರಲ್ಲೇ ಕ್ಷೇತ್ರದಲ್ಲಿ ಬೀಡ್ಬಿಟ್ಟು ಕೆಲಸ ಮಾಡ್ತಿದ್ದಾರೆ. ಆದರೆ ಈಗ ಅವರ ವಿರುದ್ಧವೇ ಸುಬ್ಬಾರೆಡ್ಡಿ ಪತ್ರವನ್ನು ಬರೆದಿದ್ದಾರೆ.